ಇದರಲ್ಲಿ ನಡಗ ಸ್ವತಂತ್ರ ಸಿಕ್ಕ ನಡಗ 79 ವರ್ಷ ಆಯ್ತು. ಬೀದಿ ವ್ಯಾಪಾರಸ್ಥರ ಸಂಘ ವತಿಯಿಂದ ಒಂದೆರಡು ಮಾತು ಮಾತಾಡ್ಬೇಕಂತಂದು ನಾನು ಕೇಳ್ತೀನಿ.
ಆತ್ಮೀಯ ಎಲ್ಲ.
ಆತ್ಮೀಯ ಬೀದಿ ಬದಿ ವ್ಯಾಪಾರಸ್ಥರಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಬೀದಿ ಬದಿ ವ್ಯಾಪಾರಿಗಳು ಮಾಡಿರುತ್ತೇವೆ. ಹೀಗಾಗಿ ನಾವು ಅಂಬೇಡ್ಕರ್ ಅವರ ಆಮ್ಯಾಗ ಗಾಂಧಿ ಅವರ ತತ್ವದಿಂದ ನಾವು ಈ ಸ್ವಾತಂತ್ರ್ಯ ದಿನಾಚರಣೆಯೆಂದು ಬಂದಿದ್ದರಿಂದ ನಾವು ಬಹಳ ನಮಗೆ ಸ್ವಾತಂತ್ರ್ಯ ಬಹಳ ಸಿಕ್ಕಿದಂತಾಗಿದೆ. ಹೀಗಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದೇವೆ. ಹೀಗಾಗಿ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸೇರಿ ಎಲ್ಲರೂ ಕೂಡಿ ನಾವು ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಾ ಎಲ್ಲರನ್ನು ಶುಭ ಕೋರುತ್ತಾ ನಾವು ಇದು ಆಚರಿಸುತ್ತಾ ಬಂದಿದ್ದೇವೆ. ಹೀಗಾಗಿ ನಾವು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್, ಆಮ್ಯಾಗ ಗಾಂಧೀಜಿ, ಆಮ್ಯಾಗ ಜವಾಹರ್ಲಾಲ್ ನೆಹರು ಇವರೆಲ್ಲ ಆಳಿದ್ರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೆ ನಾವು ಜೀವನ ಪರ್ಯಂತ ಅವರ ಋಣಿಯಾಗಿರುತ್ತೇವೆ. ಹೀಗಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕ ದಿನದಿಂದ ನಾವು ಸ್ವಾತಂತ್ರ್ಯವಾಗಿ ಹೆಣ್ಣು ಮಕ್ಕಳು, ಬೀದಿ ಬದಿ ವ್ಯಾಪಾರಿಗಳು ಎಲ್ಲರೂ ನಾವು ಸ್ವಾತಂತ್ರ್ಯವಾಗಿ ಎಲ್ಲಿ ಬೇಕಾದಲ್ಲೇ ಅಡ್ಡಾಡಬಹುದು. ನಮ್ಮನ್ನು ಗೌರವದಿಂದ ಎಲ್ಲರೂ ಕಾಣುತ್ತಾರೆ. ಹೀಗಾಗಿ ನಾವು ಸ್ವಾತಂತ್ರ್ಯ ದಿನವನ್ನು ಎಲ್ಲ ಆಚರಿಸುತ್ತಾ ಬಂದಿದ್ದೇವೆ. ಜೈ ಭೀಮ್, ಜೈ ವಂದನೆ.